ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ಸತ್ಯಕ್ಕೆ ಜಯ, ಧರ್ಮಕ್ಕೆ ಜಯ ಎನ್ನುವ ಮಾತಿದೆ. ನ್ಯಾಯ, ನೀತಿ ಮತ್ತು ಸೌಂದರ್ಯದ ಪ್ರತೀಕವಾದ ತುಲಾ ರಾಶಿಯವರೇ, ಎರಡು ಸಾವಿರ ಇಪ್ಪತ್ತಾರರ ವರ್ಷ ನಿಮ್ಮ ಪಾಲಿಗೆ ಒಂದು ಐತಿಹಾಸಿಕ ವರ್ಷವಾಗಲಿದೆ. ಕಳೆದ ಕೆಲವು ವರ್ಷಗಳಿಂದ ನೀವು ಪಂಚಮಶನಿಯ ಪ್ರಭಾವದಿಂದ ಮಕ್ಕಳ ವಿಚಾರದಲ್ಲಿ, ಪ್ರೀತಿಯಲ್ಲಿ ಅಥವಾ ಮನಸ್ಸಿನ ನೆಮ್ಮದಿಯಲ್ಲಿ ಸಾಕಷ್ಟು ಏರಿಳಿತಗಳನ್ನು ಕಂಡಿದ್ದೀರಿ. ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲಾಗದೆ ಗೊಂದಲದಲ್ಲಿದ್ದೀರಿ. ಆದರೆ ಕಣ್ಣೀರು ಒರೆಸಿಕೊಳ್ಳಿ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಗ್ರಹಗಳ ಆಟ ಸಂಪೂರ್ಣವಾಗಿ ನಿಮ್ಮ ಪರವಾಗಿದೆ. ಈ ವರ್ಷ ಶನಿ ಮಹಾತ್ಮನು ನಿಮ್ಮ ರಾಶಿಯ ಅತ್ಯಂತ ಪ್ರಬಲವಾದ ಆರನೇ ಮನೆಗೆ ಅಂದರೆ ಶತ್ರುಸ್ಥಾನದಲ್ಲಿ ಪ್ರವೇಶಿಸಲಿದ್ದಾನೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆರನೇ ಮನೆಯ ಶನಿಯನ್ನು ಶತ್ರುಹಂತಕ ಎಂದು ಕರೆಯುತ್ತಾರೆ. ಇದರರ್ಥ ನಿಮ್ಮ ಶತ್ರುಗಳು, ನಿಮ್ಮ ಸ್ಪರ್ಧಿಗಳು ಮತ್ತು ನಿಮ್ಮನ್ನು ಕಾಡುತ್ತಿದ್ದ ದೀರ್ಘಕಾಲದ ರೋಗಗಳು ಈ ವರ್ಷ ಸರ್ವನಾಶವಾಗಲಿವೆ. ಅಷ್ಟೇ ಅಲ್ಲ, ವರ್ಷದ ಮಧ್ಯಭಾಗದಲ್ಲಿ ದೇವಗುರು ಬೃಹಸ್ಪತಿ ನಿಮ್ಮ ಹತ್ತನೇ ಮನೆಗೆ ಅಂದರೆ ಕರ್ಮಸ್ಥಾನದಲ್ಲಿ ಬಂದು ಉಚ್ಚ ಸ್ಥಿತಿಯನ್ನು ಪಡೆಯಲಿದ್ದಾನೆ. ಹತ್ತನೇ ಮನೆಯಲ್ಲಿ ಉಚ್ಚ ಗುರು ಇದ್ದರೆ ಸಿಗುವ ಅಧಿಕಾರ, ಗೌರವ ಮತ್ತು ಬಡ್ತಿ ಅಂತಿಂಥದ್ದಲ್ಲ. ಇದನ್ನು ನಾವು ಹಂಸ ಯೋಗ ಎನ್ನುತ್ತೇವೆ. ಹಾಗಾದರೆ ಈ ವರ್ಷ ನಿಮ್ಮ ಹಳೆಯ ಸಾಲಗಳು ತೀರುತ್ತವೆಯೇ? ಸರ್ಕಾರಿ ಕೆಲಸಕ್ಕಾಗಿ ಕಾಯುತ್ತಿರುವವರಿಗೆ ಶುಭ ಸುದ್ದಿ ಇದೆಯಾ? ಐದನೇ ಮನೆಯಲ್ಲಿರುವ ರಾಹು ಪ್ರೀತಿ ಮತ್ತು ಮಕ್ಕಳ ವಿಷಯದಲ್ಲಿ ಯಾವ ಗೊಂದಲ ಸೃಷ್ಟಿಸುತ್ತಾನೆ? ಷೇರು ಮಾರುಕಟ್ಟೆಯಲ್ಲಿ ಹಣ ಹಾಕಬಹುದಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ನಾವು ನೋಡಲಿದ್ದೇವೆ. ವಿಶೇಷವಾಗಿ ವಿಡಿಯೋದ ಕೊನೆಯಲ್ಲಿ ಐದನೇ ಮನೆಯ ರಾಹುವಿನ ದೋಷ ತಡೆಯಲು ಮತ್ತು ನಿಮ್ಮ ರಾಶ್ಯಾಧಿಪತಿ ಶುಕ್ರನ ಬಲ ಹೆಚ್ಚಿಸಿಕೊಳ್ಳಲು ಕೆಲವು ಸರಳ ಪರಿಹಾರಗಳನ್ನು ತಿಳಿದುಕೊಳ್ಳೋಣ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಬನ್ನಿ, ತುಲಾ ರಾಶಿಯವರ ಜಯದ ವರ್ಷದ ಭವಿಷ್ಯವನ್ನು ತಿಳಿಯೋಣ. ಮೊದಲಿಗೆ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಗ್ರಹಗಳು ನಿಮಗಾಗಿ ಯಾವ ರೀತಿ ಕಾಯುತ್ತಿವೆ ಎಂದು ನೋಡೋಣ. ತುಲಾ ರಾಶಿಯ ಅಧಿಪತಿ ಶುಕ್ರ. ಈ ವರ್ಷದ ಗ್ರಹಸ್ಥಿತಿ ಹೀಗಿದೆ. ಎರಡು ಸಾವಿರ ಇಪ್ಪತ್ತಾರರ ಆರಂಭದಿಂದಲೇ ಶನಿ ಮಹಾತ್ಮನು ಕುಂಭ ರಾಶಿಯಿಂದ ಮೀನ ರಾಶಿಗೆ ಅಂದರೆ ನಿಮ್ಮ ರಾಶಿಯಿಂದ ಆರನೇ ಮನೆಗೆ ಪ್ರವೇಶಿಸುತ್ತಾನೆ. ಗೋಚಾರದಲ್ಲಿ ಶನಿ ಮೂರು, ಆರು ಮತ್ತು ಹನ್ನೊಂದನೇ ಮನೆಯಲ್ಲಿದ್ದಾಗ ಅತ್ಯಂತ ಶುಭ ಫಲ ನೀಡುತ್ತಾನೆ. ಆರನೇ ಮನೆ ಶನಿಗೆ ಇಷ್ಟವಾದ ಜಾಗ. ಇಲ್ಲಿ ಶನಿ ನಿಮಗೆ ಧೈರ್ಯ, ಹೋರಾಟದ ಮನೋಭಾವ ಮತ್ತು ಜಯವನ್ನು ನೀಡುತ್ತಾನೆ. ಇದನ್ನು ಶತ್ರು ಜಯ ಯೋಗ ಎನ್ನಬಹುದು. ಕರ್ಮ ಸ್ಥಾನದಲ್ಲಿ ಉಚ್ಚ ಗುರು. ಮೇ ತಿಂಗಳವರೆಗೆ ಗುರುವು ಒಂಬತ್ತನೇ ಮನೆಯಲ್ಲಿ ಅಂದರೆ ಮಿಥುನದಲ್ಲಿ ಇರುತ್ತಾನೆ. ಇದು ಭಾಗ್ಯಸ್ಥಾನ. ತಂದೆಯ ಬೆಂಬಲ, ದೂರ ಪ್ರಯಾಣ ಮತ್ತು ದೈವಾನುಗ್ರಹ ಇರುತ್ತದೆ. ಜೂನ್ ಎರಡು ಎರಡು ಸಾವಿರ ಇಪ್ಪತ್ತಾರರ ನಂತರ ಗುರುವು ಕರ್ಕಾಟಕ ರಾಶಿಗೆ ಅಂದರೆ ನಿಮ್ಮ ರಾಶಿಯಿಂದ ಹತ್ತನೇ ಮನೆಗೆ ಪ್ರವೇಶಿಸುತ್ತಾನೆ. ಕರ್ಕಾಟಕ ರಾಶಿಯಲ್ಲಿ ಗುರು ಉಚ್ಚನಾಗುತ್ತಾನೆ. ಇದು ಈ ಹಂಸ ಮಹಾಪುರುಷ ಯೋಗವನ್ನು ಉಂಟು ಮಾಡುತ್ತದೆ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚುತ್ತದೆ, ಕೆಲಸದಲ್ಲಿ ಉನ್ನತ ಪದವಿ ಸಿಗುತ್ತದೆ.
ರಾಹುವು ಐದನೇ ಮನೆಯಲ್ಲಿ ಅಂದರೆ ಕುಂಭದಲ್ಲಿ ಇರುತ್ತಾನೆ. ಐದನೇ ಮನೆ ಬುದ್ಧಿ ಮತ್ತು ಮಕ್ಕಳ ಸ್ಥಾನ. ಇಲ್ಲಿ ರಾಹು ಸ್ವಲ್ಪ ಗೊಂದಲ ಸೃಷ್ಟಿಸಬಹುದು. ಕೇತು ಹನ್ನೊಂದನೇ ಮನೆಯಲ್ಲಿ ಅಂದರೆ ಸಿಂಹದಲ್ಲಿ ಇರುವುದರಿಂದ ಅನಿರೀಕ್ಷಿತ ಲಾಭ ತರುತ್ತಾನೆ. ಒಟ್ಟಾರೆಯಾಗಿ ಶತ್ರುಗಳನ್ನು ಮೆಟ್ಟಿ ನಿಂತು ಅಧಿಕಾರ ಹಿಡಿಯುವ ವರ್ಷ ಇದಾಗಿದೆ. ಉದ್ಯೋಗ ಮತ್ತು ವೃತ್ತಿ ಜೀವನ. ತುಲಾ ರಾಶಿಯವರಿಗೆ ಎರಡು ಸಾವಿರ ಇಪ್ಪತ್ತಾರು ವೃತ್ತಿ ಜೀವನದ ದೃಷ್ಟಿಯಿಂದ ಗೋಲ್ಡನ್ ಇಯರ್. ಉದ್ಯೋಗಿಗಳಿಗೆ ಆರನೇ ಮನೆಯ ಶನಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕಾರಕ. ನೀವು K A S, I A S, ಬ್ಯಾಂಕಿಂಗ್, ಪೊಲೀಸ್ ಅಥವಾ ಯಾವುದೇ ಸರ್ಕಾರಿ ಕೆಲಸಕ್ಕೆ ಪ್ರಯತ್ನಿಸುತ್ತಿದ್ದರೆ ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಹೆಸರು ಲಿಸ್ಟ್ನಲ್ಲಿ ಇರುವುದು ಖಚಿತ. ಶನಿ ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ನೀಡಿಯೇ ನೀಡುತ್ತಾನೆ. ಅಧಿಕಾರ ಪ್ರಾಪ್ತಿ. ಜೂನ್ ನಂತರ ಹತ್ತನೇ ಮನೆಯಲ್ಲಿ ಗುರು ಉಚ್ಚನಾಗುವುದರಿಂದ ನೀವು ಯಾವ ಪ್ರಮೋಷನ್ಗೆ ಕಾಯುತ್ತಿದ್ದೀರೋ ಅದು ಖಂಡಿತ ಸಿಗುತ್ತದೆ. ಮ್ಯಾನೇಜರ್, ಸಿಇಒ ಅಥವಾ ಟೀಮ್ ಲೀಡರ್ ಆಗುವ ಯೋಗವಿದೆ. ನಿಮ್ಮ ಬಾಸ್ ನಿಮ್ಮ ಮಾತನ್ನು ಕೇಳುವ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಆಫೀಸ್ನಲ್ಲಿ ನಿಮ್ಮ ಕಾಲು ಎಳೆಯುವವರು, ನಿಮ್ಮ ಬಗ್ಗೆ ಚಾಡಿ ಹೇಳುವವರು ತಾವಾಗಿಯೇ ಬಿದ್ದು ಹೋಗುತ್ತಾರೆ. ಆರನೇ ಶನಿ ನಿಮ್ಮನ್ನು ಯಾವ ಮಟ್ಟಕ್ಕೆ ಗಟ್ಟಿಯಾಗಿಸುತ್ತಾನೆ ಅಂದರೆ ಯಾರೂ ನಿಮ್ಮನ್ನು ಎದುರಿಸಲು ಧೈರ್ಯ ಮಾಡುವುದಿಲ್ಲ. ವ್ಯಾಪಾರಿಗಳಿಗೆ ಸೇವೆ ಆಧಾರಿತ ವ್ಯಾಪಾರ ಆರನೇ ಮನೆ ಸೇವೆಯನ್ನು ಸೂಚಿಸುತ್ತದೆ. ನೀವು ಕನ್ಸಲ್ಟೆನ್ಸಿ, ಆಸ್ಪತ್ರೆ, ವಕೀಲಿ ವೃತ್ತಿ ಅಥವಾ ಲೇಬರ್ ಕಾಂಟ್ರಾಕ್ಟ್ ಬಿಸಿನೆಸ್ನಲ್ಲಿದ್ದರೆ ಈ ವರ್ಷ ಲಾಭದ ಸುರಿಮಳೆ ಗ್ಯಾರಂಟಿ. ನಿಮ್ಮ ಕಾಂಪಿಟಿಟರ್ಸ್ ಏನೇ ಆಫರ್ ಕೊಟ್ಟರೂ ಗ್ರಾಹಕರು ನಿಮ್ಮನ್ನೇ ಹುಡುಕಿಕೊಂಡು ಬರುತ್ತಾರೆ. ನಿಮ್ಮ ಮೇಲೆ ಯಾವುದೇ ಕೋರ್ಟ್ ಕೇಸ್ ಇದ್ದರೆ ಎರಡು ಸಾವಿರ ಇಪ್ಪತ್ತಾರರಲ್ಲಿ ತೀರ್ಪು ನಿಮ್ಮ ಪರವಾಗಿ ಬರುವ ಸಾಧ್ಯತೆ ದಟ್ಟವಾಗಿದೆ. ಎಚ್ಚರಿಕೆ: ಐದನೇ ಮನೆಯಲ್ಲಿ ರಾಹು ಇರುವುದರಿಂದ ಶೇರ್ ಮಾರ್ಕೆಟ್ ಅಥವಾ ಸ್ಪೆಕ್ಯುಲೇಷನ್ ಬಿಸಿನೆಸ್ನಲ್ಲಿ ಹುಷಾರಾಗಿರಿ. ತಪ್ಪು ನಿರ್ಧಾರ ತೆಗೆದುಕೊಳ್ಳುವ ಸಾಧ್ಯತೆ ಇರುತ್ತದೆ. ಆರ್ಥಿಕ ಸ್ಥಿತಿ. ಹಣಕಾಸಿನ ವಿಚಾರದಲ್ಲಿ ತುಲಾ ರಾಶಿಯವರು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಒಂದು ದೊಡ್ಡ ನಿರಾಳತೆಯನ್ನು ಅನುಭವಿಸಲಿದ್ದಾರೆ. ಆರನೇ ಮನೆಯ ಶನಿ ಋಣ ವಿಮೋಚಕ. ಕಳೆದ ಕೆಲವು ವರ್ಷಗಳಿಂದ ನೀವು ಮಾಡಿಕೊಂಡಿರುವ ಸಾಲಗಳು, ಇ ಎಂ ಐ ಹೊರೆಗಳು ಈ ವರ್ಷ ತೀರುತ್ತವೆ. ಸಾಲ ತೀರಿಸಲು ನಿಮಗೆ ಹೊಸ ಆದಾಯದ ಮೂಲಗಳು ಸಿಗುತ್ತವೆ. ವರ್ಷದ ಅಂತ್ಯಕ್ಕೆ ನೀವು ಸಾಲ ಮುಕ್ತರಾಗುವ ಸಾಧ್ಯತೆ ಇದೆ. ಅನಿರೀಕ್ಷಿತ ಧನಲಾಭ. ಹನ್ನೊಂದನೇ ಮನೆಯಲ್ಲಿ ಕೇತು ಇದ್ದಾನೆ. ಹನ್ನೊಂದನೇ ಮನೆ ಲಾಭ ಸ್ಥಾನ. ಕೇತು ಇಲ್ಲಿ ಇದ್ದಾಗ ನೀವು ನಿರೀಕ್ಷೆ ಮಾಡದ ಕಡೆಯಿಂದ ಹಣ ಬರುತ್ತದೆ. ಅದು ಲಾಟರಿ ಇರಬಹುದು, ಮರೆತು ಹೋದ ಇನ್ಶೂರೆನ್ಸ್ ಹಣವಿರಬಹುದು ಅಥವಾ ಪಿತ್ರಾರ್ಜಿತ ಆಸ್ತಿಯ ಪಾಲಾಗಿರಬಹುದು. ಆಸ್ತಿ ಯೋಗ. ಜೂನ್ ನಂತರ ಹತ್ತನೇ ಮನೆಯಲ್ಲಿರುವ ಉಚ್ಚ ಗುರು ತನ್ನ ಏಳನೇ ದೃಷ್ಟಿಯಿಂದ ನಾಲ್ಕನೇ ಮನೆಯನ್ನು ಸುಖಸ್ಥಾನ ನೋಡುತ್ತಾನೆ. ಸ್ವಂತ ಮನೆ ಕಟ್ಟುವ ಕನಸು ನನಸಾಗಲಿದೆ. ಹೊಸ ವಾಹನ, ವಿಶೇಷವಾಗಿ ಫೋರ್ ವೀಲರ್ ಖರೀದಿಸುವ ಯೋಗವಿದೆ. ಸ್ಥಿರ ಆದಾಯ. ಹತ್ತನೇ ಮನೆಯ ಉಚ್ಚ ಗುರು ನಿಮ್ಮ ಕೆರಿಯರ್ನಲ್ಲಿ ಸ್ಥಿರತೆ ತರುವುದರಿಂದ ಪ್ರತಿ ತಿಂಗಳು ಕೈತುಂಬ ಸಂಬಳ ಬರುತ್ತದೆ. ಗಮನಿಸಿ, ಹಣ ಬಂದ ತಕ್ಷಣ ಅದನ್ನು ಸಾಲ ತೀರಿಸಲು ಬಳಸಿ. ಐದನೇ ರಾಹು ಮೋಜು ಮಸ್ತಿಗೆ ಖರ್ಚು ಮಾಡಿಸಲು ಪ್ರೇರೇಪಿಸುತ್ತಾನೆ, ಅದಕ್ಕೆ ಬಲಿಯಾಗಬೇಡಿ.
ಮದುವೆ, ಕುಟುಂಬ ಮತ್ತು ಶಿಕ್ಷಣ. ಕೆರಿಯರ್ ಮತ್ತು ಹಣ ಚೆನ್ನಾಗಿದೆ. ಆದರೆ ಪರ್ಸನಲ್ ಲೈಫ್, ಇಲ್ಲಿ ತುಲಾ ರಾಶಿಯವರು ಸ್ವಲ್ಪ ಎಚ್ಚರ ತಪ್ಪಿದರೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಪ್ರೀತಿ ಮತ್ತು ಪ್ರೇಮ, ರಾಹುವಿನ ಮಾಯೆ. ಐದನೇ ಮನೆಯಲ್ಲಿ ರಾಹು ಇದ್ದಾನೆ. ಐದನೇ ಮನೆ ಪ್ರೇಮದ ಮನೆ. ರಾಹು ಇಲ್ಲಿ ಭ್ರಮೆಯನ್ನು ಸೃಷ್ಟಿಸುತ್ತಾನೆ. ನೀವು ಇಲ್ಲದ ಪ್ರೀತಿಯನ್ನು ಇದೆ ಎಂದು ನಂಬಬಹುದು ಅಥವಾ ತಪ್ಪು ವ್ಯಕ್ತಿಯನ್ನು ಪ್ರೀತಿಸಿ ಮೋಸ ಹೋಗುವ ಸಾಧ್ಯತೆ ಇದೆ. ಆಕರ್ಷಣೆಯನ್ನೇ ಪ್ರೀತಿ ಎಂದು ನಂಬಬೇಡಿ. ಈಗಾಗಲೇ ಪ್ರೀತಿಯಲ್ಲಿದ್ದರೆ ಸಂಗಾತಿಯ ಮೇಲೆ ಅನುಮಾನ ಪಡಬೇಡಿ. ಬ್ರೇಕಪ್ ಆಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಅಂತರ್ಜಾತಿ ವಿವಾಹ ರಾಹು ಅನ್ಕನ್ವೆನ್ಷನಲ್ ಮ್ಯಾರೇಜ್ಗೆ ಪ್ರೇರೇಪಿಸುತ್ತಾನೆ. ಮಕ್ಕಳು, ಪೋಷಕರಿಗೆ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಸ್ವಲ್ಪ ಚಿಂತೆ ಕಾಡಬಹುದು. ಮಕ್ಕಳು ಮಾತು ಕೇಳದೆ ಹಠ ಮಾಡಬಹುದು. ಗರ್ಭಿಣಿಯರು ಐದನೇ ರಾಹು ಇರುವುದರಿಂದ ಚೆಕಪ್ಗಳನ್ನು ಮಿಸ್ ಮಾಡಬೇಡಿ. ಕುಟುಂಬ, ವರ್ಷದ ಮೊದಲಾರ್ಧದಲ್ಲಿ ಒಂಬತ್ತನೇ ಗುರು ಇರುವುದರಿಂದ ತಂದೆಯ ಜೊತೆಗಿನ ಬಾಂಧವ್ಯ ಚೆನ್ನಾಗಿರುತ್ತದೆ. ದ್ವಿತೀಯಾರ್ಧದಲ್ಲಿ ಹತ್ತನೇ ಗುರು ನಾಲ್ಕನೇ ಮನೆಯನ್ನು ನೋಡುವುದರಿಂದ ತಾಯಿಯ ಆರೋಗ್ಯ ಸುಧಾರಿಸುತ್ತದೆ. ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ. ವಿದ್ಯಾರ್ಥಿಗಳಿಗೆ ಐದನೇ ಮನೆಯ ರಾಹು ಓದಿನಲ್ಲಿ ಏಕಾಗ್ರತೆ ಹಾಳು ಮಾಡುತ್ತಾನೆ. ಮೊಬೈಲ್ ಗೀಳು ಹೆಚ್ಚಾಗಬಹುದು. ಆದರೆ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವವರಿಗೆ ಆರನೇ ಶನಿ ಜಯ ತರುತ್ತಾನೆ. ಕಷ್ಟಪಟ್ಟು ಓದಿದರೆ ರ್ಯಾಂಕ್ ಗ್ಯಾರಂಟಿ. ಆರೋಗ್ಯ. ಆರೋಗ್ಯದ ವಿಚಾರದಲ್ಲಿ ತುಲಾ ರಾಶಿಯವರಿಗೆ ಎರಡು ಸಾವಿರ ಇಪ್ಪತ್ತಾರು ಒಂದು ವರದಾನ. ಯಾಕೆಂದರೆ ಆರನೇ ಮನೆಯ ಶನಿ ರೋಗಗಳನ್ನು ಓಡಿಸುತ್ತಾನೆ. ದೀರ್ಘಕಾಲದ ಕಾಯಿಲೆಯಿಂದ ಬಳಲುತ್ತಿರುವವರು ಈ ವರ್ಷ ಚಮತ್ಕಾರಿಕವಾಗಿ ಗುಣಮುಖರಾಗುತ್ತಾರೆ. ನಿಮ್ಮ ಎನರ್ಜಿ ಲೆವೆಲ್ ತುಂಬಾ ಹೈ ಆಗಿರುತ್ತದೆ. ಹೊಟ್ಟೆ ಸಮಸ್ಯೆ. ಐದನೇ ಮನೆಯಲ್ಲಿ ರಾಹು ಇರುವುದರಿಂದ ಜೀರ್ಣಕ್ರಿಯೆ ಮತ್ತು ಹೊಟ್ಟೆಗೆ ಸಂಬಂಧಿಸಿದ ಸಣ್ಣ ಪುಟ್ಟ ಸಮಸ್ಯೆಗಳು ಬರಬಹುದು. ಗ್ಯಾಸ್ಟ್ರಿಕ್, ಅಸಿಡಿಟಿ ಅಥವಾ ಫುಡ್ ಪಾಯ್ಸನಿಂಗ್ ಆಗದಂತೆ ಎಚ್ಚರ ವಹಿಸಿ. ಮಾನಸಿಕ ಆರೋಗ್ಯ. ಆರನೇ ಶನಿ ಮತ್ತು ಹತ್ತನೇ ಗುರು ವಿಪರೀತ ಕೆಲಸದ ಒತ್ತಡ ನೀಡಬಹುದು. ಇದರಿಂದ ನಿದ್ದೆ ಕಡಿಮೆಯಾಗಬಹುದು. ಒಟ್ಟಾರೆಯಾಗಿ ನೀವು ದೈಹಿಕವಾಗಿ ತುಂಬಾ ಫಿಟ್ ಆಗಿ ಇರುತ್ತೀರಿ. ಜಿಮ್ ಅಥವಾ ಯೋಗ ಕ್ಲಾಸ್ ಸೇರಲು ಇದು ಒಳ್ಳೆಯ ಸಮಯ. ಪರಿಹಾರಗಳು. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಬರುವ ಸಣ್ಣ ಪುಟ್ಟ ಅಡೆತಡೆಗಳನ್ನು ನಿವಾರಿಸಿ ಈ ಜಯದ ವರ್ಷವನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳಲು ಈ ಪರಿಹಾರಗಳನ್ನು ತಪ್ಪದೆ ಮಾಡಿ. ರಾಹು ಶಾಂತಿ ಅತ್ಯಂತ ಮುಖ್ಯವಾದದ್ದು. ಐದನೇ ಮನೆಯ ರಾಹು ಮಕ್ಕಳ ಮತ್ತು ಪ್ರೀತಿಯ ವಿಷಯದಲ್ಲಿ ತೊಂದರೆ ಕೊಡಬಾರದು ಅಂದರೆ ದುರ್ಗಾದೇವಿಯ ಆರಾಧನೆ ಮಾಡಿ. ಮಂಗಳವಾರದಂದು ರಾಹುಕಾಲದಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚಿ. ಅರ್ಗಲಾ ಸ್ತೋತ್ರ ಪಠಿಸಿ. ಶುಕ್ರನ ಬಲ. ತುಲಾ ರಾಶಿಯ ಅಧಿಪತಿ ಶುಕ್ರ. ಶುಕ್ರವಾರದಂದು ಮಹಾಲಕ್ಷ್ಮಿಯ ಪೂಜೆ ಮಾಡಿ. ಬಿಳಿ ಬಟ್ಟೆ ಧರಿಸಿ. ಪ್ರತಿದಿನ ಒಳ್ಳೆಯ ಸುಗಂಧ ದ್ರವ್ಯ ಬಳಸಿ. ಇದು ನಿಮ್ಮ ಆಕರ್ಷಣೆ ಮತ್ತು ಅದೃಷ್ಟವನ್ನು ಹೆಚ್ಚಿಸುತ್ತದೆ. ಶನಿ ಸೇವೆ. ಆರನೇ ಮನೆಯ ಶನಿ ನಿಮಗೆ ಸಹಾಯ ಮಾಡುತ್ತಿದ್ದಾನೆ. ಅವನ ಕೃಪೆ ಉಳಿಸಿಕೊಳ್ಳಲು ಶನಿವಾರದಂದು ಕಪ್ಪು ನಾಯಿಗೆ ಬಿಸ್ಕೆಟ್ ಅಥವಾ ರೊಟ್ಟಿ ಹಾಕಿ. ಲೇಬರ್ಸ್ಗೆ ಗೌರವ ಕೊಡಿ. ವಿದ್ಯಾರ್ಥಿಗಳಿಗೆ ಏಕಾಗ್ರತೆಗಾಗಿ ಸರಸ್ವತಿ ದೇವಿಯ ಮಂತ್ರವನ್ನು ಪ್ರತಿದಿನ ಪಠಿಸಿ.
ಒಟ್ಟಾರೆಯಾಗಿ ಹೇಳೋದಾದ್ರೆ ತುಲಾ ರಾಶಿಯವರೇ, ಎರಡು ಸಾವಿರ ಇಪ್ಪತ್ತಾರು ನಿಮಗೆ ಶತ್ರು ಸಂಹಾರ ಮತ್ತು ಅಧಿಕಾರ ಪ್ರಾಪ್ತಿಯ ವರ್ಷ. ನಿಮ್ಮ ದಾರಿ ಸುಗಮವಾಗಿದೆ. ಭಯಪಡದೆ ಮುನ್ನಡೆಯಿರಿ, ಜಯ ನಿಮ್ಮದೇ. ಈ ವಿಡಿಯೋ ನಿಮಗೆ ಧೈರ್ಯ ತುಂಬಿದ್ದರೆ ಲೈಕ್ ಮಾಡಿ, ಜೈ ಮಹಾಲಕ್ಷ್ಮಿ ಎಂದು ಕಮೆಂಟ್ ಮಾಡಿ. ನಿಮ್ಮ ತುಲಾ ರಾಶಿಯ ಸ್ನೇಹಿತರೊಂದಿಗೆ ತಪ್ಪದೇ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ವೃಶ್ಚಿಕ ರಾಶಿಯ ಭವಿಷ್ಯದೊಂದಿಗೆ ಸಿಗೋಣ. ಧನ್ಯವಾದಗಳು.